Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮೋಕ್ಷಿತಾ ಮತ್ತು ಭವ್ಯಗೌಡ, ಮೋಕ್ಷಿತಾ ಭವ್ಯಗೌಡನ್ನ ಏನು ಮಿಡ್ ನೈಟ್ ಎಲೆಕ್ಷನ್ ಇದೆ ನಿಮ್ಮೆಲ್ಲರಿಗೂ ಗೊತ್ತು. ಮಿಡ್ ನೈಟಲ್ಲಿ ಈ ವಾರ ಒಂದು ಎಲಿಮಿನೇಷನ್ ಇದೆ, ಅದನ್ನು ಮಾಡೋಕ್ಕೋಸ್ಕರವಾಗಿ ಆಯಿತಾ ರಜತ್ತು ಮತ್ತು ತ್ರಿವಿಕ್ರಮ್ ಅವರು ಪ್ಲ್ಯಾನ್ ಮಾಡಿ ಮೋಕ್ಷಿತಾ ಮತ್ತು ಭವ್ಯಗೌಡನ ನಾಮಿನೇಟ್ ಮಾಡಿದರು, ಸರಿನಾ? ಆದರೆ ಅವರಿಗೆ ಅದು ಉಲ್ಟಾ ಹೊಡಿತು. ಉಲ್ಟಾ ಹೊಡೆದಾಗ ಅದನ್ನು ಅವರಿಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಯಾರನ್ನ ಇವರು ನಾಮಿನೇಟ್ ಮಾಡಿದ್ರು, ಭವ್ಯಗೌಡ ಮತ್ತು ಮೋಕ್ಷಿತನ್ನ ಇವ್ರು ಏನು ನಾಮಿನೇಟ್ ಮಾಡಿದ್ರಲ್ವಾ, ಕಾರಣ ಇಷ್ಟೇ, ಇವರು ತಲೆಯಲ್ಲಿ ಪ್ಲ್ಯಾನ್ ಹಾಕೊಂಡಿದ್ರು ತ್ರಿವಿಕ್ರಮ ಮತ್ತು ರಜತ್ ಅವರು. ಓಕೆ, ಇವೆರಡು ಹೆಣ್ಮಕ್ಳನ್ನು ಕುರಿಗಳು ಮಾಡಿ ಓಕೆ ಈ ವೀಕು ಮಿಡ್ ನೈಟ್ ಎಲಿಮಿನೇಷನಲ್ಲಿ ಇವ್ರನ್ನ ಕಳಿಸ್ಬೇಕು ಅಂತ ಪ್ಲ್ಯಾನ್ ಹಾಕೊಂಡಿದ್ರು. ಅವರ ಪ್ಲ್ಯಾನು ಸಕ್ಸಸ್ ಆಗಲಿಲ್ಲ. ಇದನ್ನ ತಿಳಿದಂತಹ ಭವ್ಯಗೌಡ ಮತ್ತು ಮೋಕ್ಷಿತ ಏನು ಮಾಡಿದ್ರು, ಓಕೆ ಈಗ ಇವರು ಸ್ಟ್ರಾಂಗ್ ಕಂಟೆಸ್ಟೆಂಟು, ಇವರು ಎಲಿಮಿನೇಟ್ ಆಗಲ್ಲ, ನಮ್ಮನ್ನ ಎಲಿಮಿನೇಟ್ ಮಾಡೋಕ್ಕೆ ಗಾಳವಾಗಿ ನಮ್ಮನ್ನು ಉಪಯೋಗಿಸ್ಕೊಂತಿದ್ದಾರೆ ಅಂತ ತಿಳಿದಂತಹ ಮೋಕ್ಷಿತ ಮತ್ತು ಭವ್ಯಗೌಡ ಏನು ಮಾಡ್ತಾರೆ, ಓಕೆ ನಾವು ಇವರ ವಿರುದ್ಧವಾಗಿ ನಾವು ಸಮರ ಸಾರೋಣ, ಇವರ ವಿರುದ್ಧವಾಗಿ ನಾವು ಗೇಮ್ ಆಡೋಣ, ಗೆದ್ರೆ ಒಂದೋಯ್ತು ಸೋತ್ರೆ ಒಂದೋಯ್ತು, ಓಕೆ ನಾವು ಆಡೋದನ್ನ ಗೇಮ್ ಆಡೋಣ ಅಂತ ಹೇಳ್ಬಿಟ್ಟು ಇಬ್ಬರೂ ಕೂಡ ಮಾತನಾಡ್ಕೊಂಡು ಗೇಮ್ ಆಡಿ ಗೆದ್ದಿದ್ದಾರೆ. ಇದರಿಂದಾಗಿ ರಜತ್ ಅವರು ಆಯಿತಾ ಅಂದರೆ ನಾಮಿನೇಷನ್ನು ಅಂದರೆ ಮಿಡ್ ನೈಟು ಏನು ಎಲಿಮಿನೇಷನ್ ಇದೆ ಅದರಲ್ಲಿ ಅವರು ಕೂಡ ಇದ್ದಾರೆ. ಅಂದರೆ ಯಾರು ಈ ಒಂದು ಟಾಸ್ಕಲ್ಲಿ ವಿನ್ ಆಗ್ತಾರೆ ಅವರು ಎಲಿಮಿನೇಷನ್ನಿಂದ ಹೊರಗುಳಿತಾರೆ. ಅದನ್ನು ಆಯಿತಾ ರಜತ್ ತಿಳ್ಕೊಂಡು ಓಕೆ ಯಾವಾಗ ಮೋಕ್ಷಿತ ಮತ್ತು ಭವ್ಯಗೌಡನ್ನ ಓಕೆ ನಾವು ಇವ್ರನ್ನ ಈ ವೀಕ್ ಕಳ್ಸೋಣ ಅಂತೇಳಿ ಪ್ಲ್ಯಾನ್ ಹಾಕ್ತಾರೆ ಆಯಿತಾ ತ್ರಿವಿಕ್ರಮ್ ಮತ್ತು ರಜತ್ ಅವರು. ಓಕೆ ಭವ್ಯಗೌಡ ಹನುಮಂತುಗೆ ಹೊಡೆದಿರೋ ವಿಷಯ ಇರ್ಬೋದು, ಗೇಮಲ್ಲಿ ಆಯಿತಾ ಫೋಲಾಗಿ ಫೋಲಾಗಿರೋ ವಿಷಯ ಇರ್ಬೋದು, ಇವೆಲ್ಲವನ್ನು ಇಟ್ಕೊಂಡು ಆಯಿತಾ ಭವ್ಯಗೌಡನ ನಾಮಿನೇಟ್ ಮಾಡ್ತಾರೆ. ತ್ರಿವಿಕ್ರಮ್ ಮತ್ತು ರಜತ್ ಅವರು ನಾಮಿನೇಟ್ ಮಾಡ್ತಾರೆ ಭವ್ಯಗೌಡನ್ನ. ಭವ್ಯಗೌಡಗೆ ಆಲ್ಮೋಸ್ಟು ಆಯಿತಾ ಮುಕ್ಕಾಲು ಮನೆ ನಾಮಿನೇಟ್ ಮಾಡುತ್ತೆ. ಇದನ್ನ ಅರಿತಂತಹ ಮೋಕ್ಷಿತ ಓಕೆ ಹೋದ್ವಾರ ಅಂದರೆ ಟಿಕೆಟು ಫಿನಾಲೆ ವೀಕಲ್ಲಿ ನಾವಿಬ್ಬರು ಗೇಮ್ ಆಡಿದೀವಲ್ವಾ ಭವ್ಯಗೌಡನು ನಾನು, ಯಾಕೆ ಈ ವಾರ ನಾವು ಆಡಬಾರ್ದು ಅಂತೇಳಿ ಭವ್ಯಗೌಡ ಮೋಕ್ಷಿತ ಅವರು ಹತ್ರ ಮಾತಾಡ್ತಾರೆ. ಮೋಕ್ಷಿತ ಭವ್ಯಗೌಡ ಒಂದು ಕಡೆ ಕುತ್ಕೊಂಡು ಮಾತಾಡಿ ಓಕೆ ನಂದು ತಪ್ಪಾಗಿದೆ, ನಾನು ತಪ್ಪು ಮಾಡಿದ್ದೀನಿ ಹಂಗಂತ ಹೇಳ್ಬಿಟ್ಟು ಇವರು ನನ್ನ ಮನೆ ಕಳ್ಸೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತೇಳಿ ಅರ್ಥಂತಹ ಭವ್ಯಗೌಡ ಮೋಕ್ಷಿತನ ಹತ್ರ ಹೇಳ್ಕೊಂತಾರೆ. ಅವಾಗ ಮೋಕ್ಷಿತ ಮತ್ತು ಭವ್ಯಗೌಡ ಇಬ್ಬರು ಒಂದು ಪ್ಲ್ಯಾನ್ ಮಾಡ್ತಾರೆ. ಓಕೆ ನಮ್ಮನ್ನು ಇವರು ಮನೆ ಕಳ್ಸೋಕ್ಕೆ ಪ್ಲ್ಯಾನ್ ಮಾಡಿದ್ರೆ ಅದು ನಮಗೆ ಚೆನ್ನಾಗಿ ಗೊತ್ತಾಗ್ತಾಯಿದೆ, ನಮ್ಮನ್ನು ನಾಮಿನೇಟ್ ಮಾಡಿ ಮಾಡಿರೋದೇ ಅದೇ ಕಾರಣಕ್ಕೆ, ನಾವು ವೀಕು ಅನ್ನೋದಕ್ಕೆ ಇವ್ರು ನಮ್ಮನ್ನು ನಾಮಿನೇಟ್ ಮಾಡಿರೋದು. ಓಕೆ ನಾವು ಹೇಗಾದರೂ ಮಾಡಿ ಈ ಗೇಮನ್ನು ವಿನ್ ಆಗಿ ರಜತ್ ಅವ್ರನ್ನ ಇಲ್ಲ ತ್ರಿವಿಕ್ರಮ್ ಅವ್ರನ್ನ ಹೊರಗಡೆ ಇಡಬೇಕು. ಅಂದರೆ ಏನು ನಾಮಿನೇಷನಲ್ಲಿ ಅವ್ರು ಇದಾರಲ್ಲ, ಆ ನಾಮಿನೇಷನ್ ಅವ್ರು ಮುಂದುವರಿಬೇಕು, ಅವರು ಸೇವ್ ಆಗಬಾರ್ದು. ಅಂದರೆ ಮಿಡ್ ನೈಟ್ ಎಲಿಮಿನೇಷನ್ ಏನಿದೆ ಅದರಿಂದ ಸೇವ್ ಆಗಬಾರ್ದು, ನಾವು ಹೇಗಾದರೂ ಮಾಡಿ ಈ ಗೇಮನ್ನು ಗೆಲ್ಲಬೇಕು ಅಂತೇಳಿ ಭವ್ಯಗೌಡ ಮತ್ತು ಮೋಕ್ಷಿತ ತುಂಬ ಕಷ್ಟಪಟ್ಟು ಈ ಗೇಮ್ ಆಡಿದ್ದಾರೆ. ಇದು ತುಂಬ ಈಸಿ ಗೇಮ್ ಅಲ್ಲ ಸ್ನೇಹಿತರೆ, ಆಯಿತಾ? ಕಾಲನ್ನು ಎಣ್ಣೆಯಲ್ಲಿ ಮುಳುಗಿಸ್ಕೋಬೇಕು.
ಕಾಲನ್ನ ಎಣ್ಣೆಯಲ್ಲಿ ಮುಳುಗಿಸ್ಕೊಂಡು ಅವರು ಒಂದು ಈ ಥರ ಸ್ಲೋಪಿಂದು ಪ್ಲೇವುಡ್ ಇರುತ್ತೆ, ಅದರಲ್ಲಿ ಆಯ್ತಾ ಡಿಸೈನ್ ಮಾಡಿರ್ತಾರೆ ಅವರು. ಅಲ್ಲಿ ಮರದ ದಿಮ್ಮಿಗಳು ಇಟ್ಟಿರ್ತಾರೆ, ಫೋಟೋದ ದಿಮ್ಮಿಗಳು. ಇವರು ಆ ಎಣ್ಣೆ ಎದ್ದಿದ್ದ ಕಾಲಲ್ಲಿ ಹತ್ತಬೇಕು. ಎಷ್ಟು ಸಾರಿ ಜಾರಿ ಬಿದ್ದಿದ್ದಾರೆ ಅಂದರೆ ಲೆಕ್ಕನೇ ಇಲ್ದಷ್ಟು ಟೈಮು ಅವರು ಜಾರಿ ಬಿದ್ದಿದ್ದಾರಂತೆ. ಅಂದರೆ ಅದರ ಅರ್ಥ ಭವ್ಯಗೌಡ ಮೋಕ್ಷಿತ ಗೆಲ್ಲಬೇಕು ಅನ್ನೋದಕ್ಕೋಸ್ಕರವಾಗಿ ಕೈ ಕಾಲನ್ನೆಲ್ಲ ಕಿತ್ಕೊಂಡು ಈ ಗೇಮ್ ಆಡಿದ್ದಾರೆ. ಇದಷ್ಟು ಈಸಿ ಗೇಮ್ ಅಲ್ಲ, ತುಂಬಾ ಕಷ್ಟದ ಗೇಮು ಆಯಿತಾ. ಕಾಲಲ್ಲಿ ಎಣ್ಣೆಯನ್ನು ಎದ್ದುಕೊಂಡು ಆ ಒಂದು ಸ್ಲೋಪಲ್ಲಿರೋ ಅಂಥ ಒಂದು ಬೋರ್ಡನ್ನು ಹತ್ತಬೇಕು ಅಂತಂದರೆ ಅದಕ್ಕೆ ಎಷ್ಟು ಕಷ್ಟ ಇದೆ, ಅದೆಷ್ಟು ಶಕ್ತಿ ಇರಬೇಕು ನೀವೇ ಯೋಚನೆ ಮಾಡಿ. ಅದು ಎಣ್ಣೆಯಲ್ಲಿ ಎದ್ದಿರುವ ಕಾಲು ನಿಜವಾಗ್ಲೂ ನಿಲ್ಲುತ್ತಾ ಅದ್ರ ಮೇಲೆ ಎಷ್ಟು ಸರಿ ಜಾರಿ ಬಿದ್ದಿದ್ದಾರೆ ಗೊತ್ತಾ ಭವ್ಯಗೌಡ ಮತ್ತು ಮೋಕ್ಷಿತ್ ಅವರು. ಇಲ್ಲಿ ಪ್ಲ್ಯಾನು ತುಂಬ ಚೆನ್ನಾಗಿ ಅರ್ಥ ಆಗ್ತಾ ಇದೆ ಆಯಿತಾ. ತ್ರಿವಿಕ್ರಮ ಮತ್ತು ರಜತ್ ಅವರು ಮಾಡಿದಂತಹ ಪ್ಲ್ಯಾನು ಅವರಿಗೆ ಉಲ್ಟಾ ಹೊಡೆದಿದೆ ಅಂತಲೇ ಹೇಳ್ಬೋದು. ಅಂದರೆ ರಜತ್ ಮತ್ತು ತ್ರಿವಿಕ್ರಮ್ ಅವ್ರನ್ನ ಮಣ್ಣು ಮುಗಿಸಿದ್ದಾರೆ ಅಂತಲೇ ಹೇಳ್ಬೋದು. ಮೋಕ್ಷಿತ ಮತ್ತು ಭವ್ಯಗೌಡ ಏನು ಪ್ಲ್ಯಾನ್ ಹಾಕಿ ನಾಮಿನೇಷನ್ ಮಾಡಿದ್ರು ಭವ್ಯಗೌಡನು ಮತ್ತು ಮೋಕ್ಷಿತನು. ಇದನ್ನ ಅರಿತ ಹೆಣ್ಮಕ್ಳು ಓಕೆ ಇವರು ನಮ್ಮನ್ನ ಮನೆ ಕಳ್ಸಕ್ಕೆ ನೋಡ್ತಾ ಇದ್ದಾರೆ, ಓಕೆ ನಾವು ಇವ್ರನ್ನೇ ಮನೆ ಕಳ್ಸೋಣ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಐಡಿಯಾ ಮಾಡಿ ಗೇಮನ್ನು ಆಡಿದ್ದಾರೆ. ಇಲ್ಲಿ ಗೇಮಲ್ಲಿ ಯಾವುದೇ ಥರದ ಮೋಸ ಇಲ್ಲ, ಯಾವುದೇ ಥರದ ಏನೂ ಇಲ್ಲ, ತುಂಬ ಹಾನೆಸ್ಟಾಗಿ ಗೇಮ್ ಗೆದ್ದಿದ್ದಾರೆ. ಏನೇನು ನೀವು ಸ್ಪ್ರೆಡ್ ಮಾಡ್ತಿದ್ದೀರಲ್ವಾ, ಭವ್ಯಗೌಡ ಮೋಕ್ಷಿತ ಮೋಸದಾಟ ಆಡಿದ್ದಾರೆ, ಮೋಸ ಮಾಡಿದ್ದಾರೆ ತ್ರಿವಿಕ್ರಮ್ ರಜತ್ ಅವರಿಗೆ, ಇವರು ಮೋಸ ಮಾಡಿದ್ದಾರೆ, ಇವ್ರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ಬೇಕು ಹಾಗೆ ಹೀಗೆ ಅಂತೆಲ್ಲ. ದಯವಿಟ್ಟು ನೋಡಿ, ಹೆಣ್ಣು ಮಕ್ಕಳಿಗೆ ಸಪೋರ್ಟ್ ಮಾಡೋಕ್ಕಾದ್ರೆ ಮಾಡಿ, ಮಾಡಲಿಲ್ಲ ಅಂದರೆ ಸುಮ್ಮನೆ ಇರಿ. ಅದು ಬಿಟ್ಟು ಪ್ರತಿ ಸರಿನೂ ಮೋಸದಾಟ ಆಡ್ತಾ ಇದ್ದಾರೆ ಇವರಿಬ್ರು, ಮೋಸದಾಟ ಆಡ್ತಾ ಇದ್ದಾರೆ ಅಂತ ಯಾಕೆ ನೀವು ನೆಗೆಟಿವ್ ಮಾಡ್ತಾ ಇದ್ದೀರಾ? ಯಾಕೆ ಅಷ್ಟು ಆಯಿತಾ ಆ ಹೆಣ್ಮಕ್ಳ ಬಗ್ಗೆ ನಿಮಗೆ ಅಷ್ಟೊಂದು ಹೊಟ್ಟೆ ಉರಿ ಏನಕ್ಕೆ? ಅದೇ ಉಗ್ರಂ ಮಂಜು ಮತ್ತು ತ್ರಿವಿಕ್ರಮು ರಜತ್ ಅವರು ಇವರೆಲ್ಲ ಆಯಿತಾ ಮ್ಯಾಚ್ ಫಿಕ್ಸಿಂಗ್ ಮಾಡಿ ಗೇಮ್ ಆಡಿದಾಗ ನಿಮಗೇನು ಅನ್ಸಲ್ಲ. ಅದೇ ತ್ರಿವಿಕ್ರಮ್ ಅವರು ಪ್ರತಿ ಗೇಮಲ್ಲೂ ಕೂಡ ಇಲ್ಲ ರಜತ್ ಹತ್ರ ಮ್ಯಾಚ್ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂತಾರೆ, ಇಲ್ಲ ಉಗ್ರಂ ಮಂಜು ಹತ್ರ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂತಾರೆ, ಅದು ಯಾಕೆ ನಿಮಗೆ ಕಾಣ್ತಾ ಇಲ್ಲ? ಹ್ಞೂ ಮೋಕ್ಷಿತಾ ಭವ್ಯಗೌಡ ಅವರು ಒಟ್ಟಾಗಿ ಗೇಮ್ ಆಡ್ತಾ ಇರೋದು, ಅಲ್ಲಿ ಯಾರ ಹತ್ರನೂ ಏನು ಅವರು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಳ್ತಾ ಇಲ್ಲ. ನಾನು ನಾಮಿನೇಟ್ ಆಗಿದ್ದೀನಿ, ನೀನು ನಾಮಿನೇಟ್ ಆಗಿದ್ದೀನಿ, ಓಕೆ ನಾವಿಬ್ಬರಲ್ಲಿ ಒಬ್ಬರಾದ್ರೂ ಉಳ್ಕೋಬೋದಲ್ಲ, ಓಕೆ ಒಟ್ಟಿಗೆ ಗೇಮ್ ಆಡೋಣ ಅಂತ ಗೇಮ್ ಆಡ್ತಿರೋದು ಬಿಟ್ಟರೆ ಅವ್ರು ಎಲ್ಲೂ ಕೂಡ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿಲ್ಲ. ನಿಮ್ಮೆಲ್ಲರಿಗೂ ಗೊತ್ತು. ಈ ವಾರ ಏನು ಹೋದ ವಾರ ಟಿಕೆಟ್ ಫಿನಾಲೆ ಗೇಮ್ ಇದೆ, ಆ ಗೇಮ್ನ ಇಬ್ಬರು ಕೂಡ ಕಷ್ಟಪಟ್ಟು ಆಡಿದ್ದಾರೆ ಆಯಿತಾ. ಹಾಗಾಗಿ ಅವರು ಓಕೆ ಈ ವಾರನೂ ಕೂಡ ನಾವಿಬ್ಬರು ಆಡೋಣ, ಯಾರಾದರೂ ಒಬ್ರು ವಿನ್ ಆಗ್ತೀವಲ್ಲ ಅಂತ ಅವರ ಗೇಮ್ ಆಡ್ತಾ ಇದ್ದಾರೆ ಬಿಟ್ಟರೆ ನಿಜವಾಗ್ಲೂ ಕೂಡ ಇದನ್ನು ಅವರು ಮೋಸದಾಟ ಆಡಿಲ್ಲ, ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿಲ್ಲ, ಏನೂ ಇಲ್ಲ. ಅವರು ಶ್ರಮಕ್ಕೆ ಅವರಿಗೆ ಸಿಕ್ಕಿರುವಂತಹ ಒಂದು ಫಲ ಅಂತಲೇ ಹೇಳ್ತೀನಿ. ಈ ಗೇಮಲ್ಲಿ ನಮ್ಮ ಮೋಕ್ಷಿತ ಭವ್ಯಗೌಡ ಇಬ್ಬರು ಗೆದ್ದಿದ್ದಾರೆ. ಅದನ್ನು ಸಹಿಸಕ್ಕಾಗದಂತಹ ರಜತ್ತು ಮತ್ತು ತ್ರಿವಿಕ್ರಮ್ಗೆ ಹೊಟ್ಟೆಯಲ್ಲಿ ಆಸಿಡಿಟಿ ಸ್ಟಾರ್ಟ್ ಆಗ್ತಾ ಇದೆ, ಬರ್ನಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ಯಾಕೆ ಅಂತಂದರೆ ಛೇ ಇವನ್ನ ಹೇಗಾದ್ರೂ ಮಾಡಿ ಆಯಿತಾ ಈ ವೀಕು ಎಲಿಮಿನೇಟ್ ಮಾಡೋ ರೀತಿ ನಾವು ಮಾಡಿದ್ದು, ನಾಮಿನೇಷನ್ ಮಾಡಿದ್ದು, ಬಟ್ ಉಳ್ಕೊಂಬಿಟ್ರಲ್ಲ ನಾಮಿನೇಷನ್ನಿಂದ ಅಂತೇಳಿ ಅವರಿಗೆ ಹೊಟ್ಟೆ ಒಳಗಡೆ ಆಸಿಡಿಟಿ ಬರ್ನಿಂಗು ಎಲ್ಲ ಸ್ಟಾರ್ಟ್ ಆಗಿದೆ. ಯಾರ್ಯಾರು ಹೋದ ವಾರ ನಾಮಿನೇಷನ್ನಿಂದ ಹೊರಗುಳಿದಿದ್ರಲ್ವ, ಯಾರು ಗೌತಮಿ ಮತ್ತು ಉಗ್ರ ಮಂಜು ಅವರು ಕೂಡ ನಾಮಿನೇಟ್ ಆಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ಹೇಳೋದಾದರೆ ಬುಡಮೇಲಾಗಿದೆ ಎಲ್ಲರ ಪ್ಲ್ಯಾನು ಅಂತಲೇ ಹೇಳ್ಬೋದು. ಅವರು ತುಂಬ ಚೆನ್ನಾಗಿ ಪ್ಲ್ಯಾನ್ ಹಾಕ್ಕೊಂಡು ನಮ್ಮ ಭವ್ಯಗೌಡನು ಮೋಕ್ಷಿತನು ನಾಮಿನೇಟ್ ಮಾಡಿದ್ರು. ಆದರೆ ದೇವರು ದೊಡ್ಡವನು, ಅದಕ್ಕೆ ಹೇಳ್ತಾರಲ್ವ, ಕೆಲವೊಮ್ಮೆ ನಾವೊಂದು ಬಗೆದರೆ ದೈವ ಒಂದು ಬಗೆ ಇತ್ತು ಅನ್ನೋ, ದೈವ ಒಂದು ಕೊಡ್ತು ಅಂತ ಏನೋ ಹೇಳ್ತಾರೆ, ಅದು ಸರಿ ನನಗೆ ಗೊತ್ತಾಗ್ತಾ ಇಲ್ಲ. ಆ ಥರವಾಗಿ ಆಗಿದೆ. ಒಟ್ಟಾರೆಯಾಗಿ ಮೋಕ್ಷಿತಾ ಮತ್ತು ಭವ್ಯಗೌಡ ಈ ಗೇಮನ್ನು ಗೆದ್ದು ಆಯಿತಾ ಮಣ್ಣು ಮುಗಿಸಿದ್ದಾರೆ ಅಂತಲೇ ಹೇಳ್ಬೋದು. ರಜತ್ ಮತ್ತು ತ್ರಿವಿಕ್ರಮ್ ಅವರಿಗೆ ತ್ರಿವಿಕ್ರಮ್ ಅವರಿಗೆ ಆಯಿತಾ ಮೋಕ್ಷಿತನ ಕ್ವಶನ್ ಮಾಡುವಂತಹ ಅರ್ಹತೆನೇ ಇಲ್ಲ. ಏನು ಕ್ವಶನ್ ಮಾಡ್ತಿದ್ದಾರೆ ನನಗಂತೂ ಅರ್ಥ ಆಗ್ತಾ ಇಲ್ಲ. ಯಾಕೆ ರಜತ್ ಅವರು ಟಿಕೆಟ್ ಟು ಹೋಮ್ ಅನ್ನೋ ಒಂದು ಬೋರ್ಡನ್ನ ಕೊಟ್ಟು ನಾಮಿನೇಟ್ ಮಾಡಿದ್ದು ಮೋಕ್ಷಿತನು ಭವ್ಯನುವೆ, ಅದು ಆಯಿತಾ ಅವ್ರು ಬೇಕಾದರೆ ಮಾಡ್ಬೋದು. ಅದೇ ಮೋಕ್ಷಿತ ಆಯಿತಾ ಇವತ್ತು ಗೇಮನ್ನ ವಿನ್ ಆದರೆ, ಅದೇ ಭವ್ಯಗೌಡ ಗೇಮನ್ನ ವಿನ್ ಆದರೆ ತ್ರಿವಿಕ್ರಮ್ ಅವರಿಗೆ ಸಹಿಸ್ಕೊಳಕ್ಕಾಗಲ್ಲ. ಓಕೆ, ಹೆಣ್ಮಕ್ಳನ್ನ ಹೇಗಾದರೂ ಮಾಡಿ ಆಯಿತಾ ನಾಮಿನೇಟ್ ಮಾಡಿ ಕಳ್ಸೋಣ ಅಂತ ಇದ್ರಿ, ಬಟ್ ಅದು ನಿಮ್ಮ ಕೈಲಾಗಲಿಲ್ಲ. ಇದೇ ತ್ರಿವಿಕ್ರಮ್ ಅವರು ಆಯಿತಾ ಶಿಶಿರವರು ಹೋಗ್ಬೇಕು ಅಂತ ತುಂಬ ಸರಿ ಅವ್ರನ್ನ ಕಳ್ಸೋಕ್ಕೆ ಟ್ರೈ ಮಾಡಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ಆಯಿತಾ ಅವರು ಕೊನೆಗೆ ಹೋದರು. ಅವರು ಇದ್ದಿದ್ರೆ ಇನ್ನೂ ಕೂಡ ಗೇಮು ಸೂಪರ್ ಡೂಪರ್ ಆಗಿರೋದು. ನಾನು ಏನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂತಂದರೆ, ಖಂಡಿತವಾಗೂ ತ್ರಿವಿಕ್ರಮ್ ಅವರು ಒಳಗೊಂದು ಹೊರಗೊಂದು, ಅವ್ರು ಏನು ಹೇಳ್ತಾರೆ ಹಂಗೆ ನಡ್ಕೊಳಲ್ಲ. ಅವ್ರು ಮಾತಾಡೋದೇನಿದೆ ಅದೇನಿದ್ರು ಕೂಡ ಪಾಲಿಶ್ಡ್ ಮಾತುಗಳು ತುಂಬ ಆಯಿತಾ. ನಾನು ಹೀಗೆ ಸಾಚ ಅಂತ ಪ್ರೊಜೆಕ್ಟ್ ಮಾಡ್ಕೊತಾರೆ, ಬಟ್ ಅವರಿಗೆ ಒಳಗಡೆ ಇರುವಂತಹ ಹೊಟ್ಟೆ ಕಿಚ್ಚು ಇಲ್ಲಿ ಓಪನ್ ಆಗಿ ಗೊತ್ತಾಗ್ತಾ ಇದೆ. ಅಷ್ಟೇ ಅಲ್ಲ, ನಮ್ಮ ಹನುಮಂತ್ ಅವರು ಟಿಕೆಟ್ ಫಿನಾಲೆ ವಿನ್ ಆಗಿದ್ದನ್ನ ಸಹಿಸ್ಕೊಳಕ್ಕಾಗ್ದಲೆ ಹೇಗಾದರೂ ಮಾಡಿ ಹನುಮಂತುಗೆ ಆಯಿತಾ ನಾವು ಈ ವಿನ್ನಿಂಗನ್ನು ತಪ್ಪಿಸ್ಬೇಕು ಅಂತ ತುಂಬ ಟ್ರೈ ಮಾಡಿದರು. ಬಟ್ ಬಟ್ ದೇವರು ದೊಡ್ಡವನು, ಹನುಮಂತು ಟಿಕೆಟ್ ಫಿನಾಲೆನ ವಿನ್ ಆದರು. ಈಗಲೂ ಕೂಡ ಹನುಮಂತು ಅದನ್ನೇ ಹೇಳೋದು, ನಿಮ್ಮ ಗೇಮ್ ನೀವು ಆಡಿ, ನನ್ನ ಗೇಮ್ ನಾನು ಆಡ್ತಾ ಇದ್ದೀನಿ, ನಾನು ನಾನೇ ನಿಮ್ಮ ನಿಮ್ಮ ಜೊತೆ ನಾನು ಪೈಪೋಟಿಗೆ ನಿಂತಿಲ್ಲ, ನನ್ನ ಗೇಮ್ ನಾನು ಆಡ್ತಾ ಇದ್ದೀನಿ ಆಯಿತಾ, ಉಳಿಸೋದು ಬಿಡೋದು ಆಯಿತಾ ದೇವ್ರಿಗೆ ಬಿಟ್ಟಿದ್ದು ಜನಗಳಿಗೆ ಬಿಟ್ಟಿದ್ದು ಅಂತೇಳಿ ಸಿಂಪಲ್ಲಾಗಿ ಆಯಿತಾ ಅವ್ನ ಪಾಡಿಗೆ ಅವ್ನು ಗೇಮ್ ಆಡ್ತಾ ಇದ್ದಾನೆ. ಅದೇ ರೀತಿ ಧನರಾಜ್ ಅವ್ರ ವಿಷಯಕ್ಕೆ ಬಂದರೆ, ಧನರಾಜ್ ಅವರು ಈಗ ಆಯಿತಾ ಅವ್ರು ಸ್ಟ್ಯಾಂಡ್ ತಗೋಬೇಕು. ಈಗ ಅವ್ರು ಸ್ಟ್ಯಾಂಡ್ ತಗೊಳ್ಳಿಲ್ಲ ಅಂದರೆ ಖಂಡಿತವಾಗೂ ತ್ರಿವಿಕ್ರಮ್ ರಜತ್ ಉಗ್ರಂ ಮಂಜು ಮಧ್ಯೆ ಬ್ರಕ ಬಕ್ರ ಆಗ್ತಾರೆ ಅಂತ ಹೇಳ್ತೀನಿ. ಈಗ ರಜತ್ ಅವರು ಆಯಿತಾ ತ್ರಿವಿಕ್ರಮ್ ಅವರು ಅದೇ ರೀತಿ ಉಗ್ರಂ ಮಂಜು ಅವರು ಈಗ ನಿಜವಾಗ್ಲೂ ಕೂಡ ಅವರು ಅವ್ರದ್ದೇ ಆದ ಪ್ಲ್ಯಾನನ್ನು ಆಯಿತಾ ಅವ್ರದ್ದೇ ಆದ ಒಂದು ಬಲೆನ ಎಣಿತಾರೆ. ಆ ಬಲೆಗೆ ಬೀಳದೆ ಇರೋ ಹಾಗೆ ಹಾಂ ಬೀಳದೆ ಇರೋ ಹಾಗೆ ನಮ್ಮ ಧನರಾಜು ಭವ್ಯಗೌಡ ಮೋಕ್ಷಿತ ತುಂಬ ಹುಷಾರಾಗಿರಬೇಕು. ಇಲ್ಲ ಅಂತಂದರೆ ಅವರು ಬೀಸಿದ ಬಲೆ ಬಲೆಗೆ ಇವರೆಲ್ಲರೂ ಬಿದ್ದರು ಅಂದರೆ ಇವರನ್ನ ಮನೆ ಕಳಿಸೋದಂತೂ ಗ್ಯಾರಂಟಿ. ಒಟ್ಟಾರೆಯಾಗಿ ಭವ್ಯ ಮತ್ತು ಮೋಕ್ಷಿತ ತಗೊಂಡಿರುವ ನಿರ್ಧಾರ ಏನಿದೆ ಸೂಪರ್ ಡೂಪರ್ ಆಗಿದೆ, ಚಿಂದಿ ಚಿತ್ರಣ ಆಗಿದೆ. ಇವರು ನಿಜವಾಗ್ಲೂ Bhavyagowda Mokshitha Bigg Boss Kannada season ಲೆವೆನ್ನ ಹೆಣ್ಣು ಹುಲಿಗಳೇ ಅಂತಲೇ ಹೇಳ್ತೀನಿ. ನೋಡೋಣ, ಎಪಿಸೋಡ್ ನೋಡಿದಾಗ ನಿಮ್ಮೆಲ್ಲರಿಗೂ ಗೊತ್ತಾಗುತ್ತೆ. ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.